ಈ ಕಡೆ ಮುಂದೆ ತಗೊಳ್ಳಿ.
ಹೆಸರೇನಪ್ಪ?
ನನ್ನ ಹೆಸರು ಸವಿತಾ ಅಂತ.
ಹಾಂ, ಎಷ್ಟನೇ ಕ್ಲಾಸ್ ಓದ್ತಾ ಇದೆಯಾ?
ಸೆಕೆಂಡ್.
ಸೆಕೆಂಡ್ ಸ್ಟ್ಯಾಂಡರ್ಡಾ?
ಹಾಂ.
ಹ್ಞೂ. ಏನು ನಿಮಗೆ ಮನೆಯೆಲ್ಲ ಈಗ ಆಗಿದೆ, ಮನೆಯೆಲ್ಲ ಈಗ ಪರವಾಗಿಲ್ವಾ?
ಹ್ಞೂ. ಹ್ಞೂ, ಪರವಾಗಿಲ್ಲ.
ಮನೆಯೆಲ್ಲ ಆದಮೇಲೆ? ಹಾಂ, ಈಗ ನಿಮಗೆ ಓದೋಕ್ಕೆಲ್ಲ ದೀಪ ಏನು ಮಾಡ್ತೀರಾ ನೀವು? ಕರೆಂಟ್ ಇಲ್ಲಲ್ಲ, ಈಗ ಕರೆಂಟ್ ಬಂದಿದೆಯಲ್ಲ, ಹಾಂ, ಓದೋಕ್ಕೆಲ್ಲ ಒಳ್ಳೆಯದಾಗುತ್ತಾ?
ಒಳ್ಳೆಯದಾಗುತ್ತೆ.
ಹಾಂ, ಮತ್ತು ಯಾರೆಲ್ಲ ನೀ ಎಲ್ಲಿ ಸ್ಕೂಲ್ಗೆ ಹೋಗ್ತಾ ಇದೀಯಾ?
ಸೆಂಟೆನ್ಸ್.
ಸೆಂಟೆನ್ಸಿಗಾ? ಇಲ್ಲಿಂದನೇ ಹೋಗೋದಾ ನಿನ್ನ ಮನೆಯಿಂದ?
ಇಲ್ಲ, ಹಾಸ್ಟೆಲಿಂದ.
ಹಾಸ್ಟೆಲ್ ಎಲ್ಲಿ ಹಾಸ್ಟೆಲಲ್ಲಿರೋದು?
ಕೆದಮುಳ್ಳೂರು.
ಕೆದಮುಳ್ಳೂರು ಹಾಸ್ಟೆಲಿಂದ ಹೋಗೋದಾ? ಹ್ಞೂ ಹ್ಞೂ. ಈಗ ಇಲ್ಲಿ ಮನೇಲೆಲ್ಲ ಎಷ್ಟು ಕಷ್ಟ ಇದೆ, ಆಗ ಚೆನ್ನಾಗಿ ಓದಬೇಕಲ್ವಾ?
ಹೌದು.
ಓದಿ ಈ ಥರ ಕಷ್ಟ ಇರೋದನ್ನೆಲ್ಲ ದೂರ ಮಾಡಬೇಕು. ಓದಿ ಓದಿ ಅಂದರೆ ದೂರ ಮಾಡಬೇಕು ಅಂದರೆ ಚೆನ್ನಾಗಿ ಓದಿ ಏನಾದರೂ ಒಂದು ಕೆಲಸಕ್ಕೆ ಸೇರಿಕೊಂಡು ಮತ್ತೆ ಇದನ್ನೆಲ್ಲ ಒಂದು ಕಷ್ಟದಲ್ಲಿರೋರು ಒಂದು ಒಳ್ಳೆ ಕಡೆ ಬರಬೇಕು ಅನ್ನುವಂಥದ್ದು ಅಲ್ವಾ?
ಹೌದು.
ಹಾಂ.
ಹೌದು.
ಹೇಗೆ ಅನಿಸ್ತದೆ ನಿನಗೆ ಇಲ್ಲಿದ್ದು ಪರಿಸರ? ಹೇಗೆ ಈ ಥರ ನೋಡಿದಾಗ ಏನು ಅನಿಸ್ತದೆ ನಿನಗೆ?
ನನಗೆ ಖುಷಿ ಆಯಿತು, ಆದರೆ ಜಗಳ ಆಡೋದು ಮಾತ್ರ ಸ್ವಲ್ಪ ಕಷ್ಟ ಆಯಿತು.
ಹಾಂ, ಜಗಳ ಆಡ್ತಾರೆ ಅಲ್ವಾ?
ಹ್ಞೂ.
ಜಗಳ ಆಡೋದು ನೋಡೋಕ್ಕಾಗಲ್ಲ. ಯಾಕೆ ಜಗಳ ಆಡ್ತಾರೆ? ಹಾಂ, ಯಾಕೆ ಜಗಳ ಆಡ್ತಾರೆ? ಹ್ಞೂ, ಸರಿ, ಏನು ಮಾಡಬೇಕು ಅಂತಿದ್ಯಾ ಓದಿ?
ಓದಿ ಟೀಚರ್ ಆಗಬೇಕು ಅಂತಿದ್ದೀನಿ.
ಟೀಚರ್ ಆಗಬೇಕು ಅಂತಿದ್ಯಾ? ಹಾಂ ಹಾಂ. ಮತ್ತು ಯಾರೆಲ್ಲ ಇದ್ದಾರೆ ನಿನ್ನ ಜೊತೆ? ಅಕ್ಕಂದಿರಿದ್ದಾರಾ?
ಹ್ಞೂ.
ಹ್ಞೂ, ಅವರು ಎಲ್ಲಿ ಒಳಗಿದ್ದಾರಾ?
ಹೌದು.
ಹಾಂ ಹಾಂ. ಹೇಳಿ, ಹೇಗೆ ನಿಮಗೆ ಯಾರಿಂದ ಹೇಗೆ ಸಹಾಯ ಆಗಿದೆ, ಮಕ್ಕಳ ವಿದ್ಯಾಭ್ಯಾಸ ಮತ್ತು ಹೇಗೆ ನಡೀತಾ ಇದೆ ಅನ್ನೋದು?
ಎಲ್ಲ ನಾನು ಮದುವೆಯಾಗಿ 3 ತಿಂಗಳಾಯಿತು ಅಷ್ಟೇ ಮೊನ್ನೆ ಅಮಾವಾಸ್ಯೆಯಿಂದ 3 ತಿಂಗಳಾಯ್ತು ಅಷ್ಟೇ.
ಹಾಂ, ಹೌದಾ? ಹಾಂ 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 ಹಾಂ
ನಾನು ಇನ್ನೂ ಮನೆ ಆಗಬೇಕು.
ಹಾಂ ಹಾಂ ಹಾಂ
ನನ್ನ ಜಾಗ ಪಾಲಾಗಿಲ್ಲ. ನನ್ನ ಗಂಡನ ಪಾಲು ನನಗೆ ಸಿಗಬೇಕು.
ಹಾಂ
ಅದು ಪಾಲಾದ ಮೇಲೆ ಮತ್ತೆ ಪಂಚಾಯತಿಂದನೇ, ರಾಮಯ್ಯ ಸರಿಂದನೇ ಮನೆ ಆಗಬೇಕು.
ಹಾಂ ಹಾಂ. ಮನೆ ಅವ್ರ ಕಡೆಯಿಂದನೇ ಮನೆ ಮಾಡಿಸ್ಕೊಳ್ಬೇಕು.
ಅವ್ರ ಕಡೆಯಿಂದನೇ ಮನೆ ಮಾಡಿಸ್ಕೊಳ್ಳಿ. ಅವ್ರ ಕಡೆ ಪೆನ್ಷನ್ ಬರುತ್ತೆ.
ತಿಂಗಳಿಗೆ ಪೆನ್ಷನ್ ಏನಾದರೂ ಬರುತ್ತಾ?
ಪೆನ್ಷನ್ ಬರುತ್ತೆ, 1400 ರೂಪಾಯಿ ಬರುತ್ತೆ.
ಹಾಂ ಹಾಂ ಹಾಂ
ಮತ್ತು ಅಂಗನವಾಡಿ ಫುಡ್ ಸಿಕ್ಕುತ್ತೆ.
ಹಾಂ ಹಾಂ.
ಅದರಿಂದ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಜೀವನ ಹೋಗ್ತಾ ಇದೆ.
ಮತ್ತು ನಮ್ಮ ಗಂಡನಿಗೂ ಪೆನ್ಷನ್ ಸಿಕ್ಕುತ್ತೆ.
ಹ್ಞೂ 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 ಹ್ಞೂ.
ಅದರಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಈಗ ನಿಮಗೆ ಮನೆ ಆಗಿದೆ ಮತ್ತು?
ಮನೆ ನಮಗೆ ಮನೆ ಆಗಿಲ್ಲ.
ಹಾಂ,
ಈಗ ಅಕ್ಕ ಭಾವನ ಜೊತೆಲೇ ಇರೋದು.
ಹೌದಾ? ಹ್ಞೂ ಹ್ಞೂ.
ನಾನು ಕೆಲ್ಸಕ್ಕೆ ಹೋಗಲ್ಲ, ಅಕ್ಕ ಮಾತ್ರ ಕೆಲ್ಸಕ್ಕೆ ಹೋಗ್ತಾರೆ.
ಹಾಂ. ಹ್ಞೂ. ಕುಡಿಯೋ ನೀರದ್ದು ವ್ಯವಸ್ಥೆ ಎಲ್ಲ ಸರಿಯಾಗಿ ಆಗಿದೆಯಾ?
ಅದೆಲ್ಲ ಸರಿಯಾಗಿದೆ.
ಈಗ ಕರೆಂಟ್ ಒಂದು ಆಗಬೇಕು, ಅದು ಆಗ್ತಾಯಿದೆ.
ಕರೆಂಟ್ ಒಂದು ಆಗಬೇಕು.
ಹ್ಞೂ ಹ್ಞೂ.
ಏನು ಹೇಳಕ್ಕೆ ಬಯಸ್ತೀರಾ ಕೊನೆಯದಾಗಿ ಸಹಾಯ ಮಾಡಿಕೊಟ್ಟವರಿಗೆ?
ಸಹಾಯ ಮಾಡಿ ಕೊಟ್ಟವ್ರಿಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ.
ಹಾಂ.
ಮತ್ತು ನಮ್ಮ ಅಕ್ಕ ಭಾವನಿಗೆ, ಮಕ್ಕಳಿಗೆ ಎಲ್ಲರೂ ಚೆನ್ನಾಗಿರಲಿ.
ಹಾಂ. ಹಾಂ. ಹ್ಞೂ ಹ್ಞೂ. ಸರಿ. ಹಾಂ ಅಣ್ಣ, ನಮಸ್ಕಾರ.
ನಮಸ್ಕಾರ.
ನಿಮಗೆ ನಿಮ್ಮ ಒಂದು ನಿಮ್ಮ ಎಲ್ಲವೂ ಸಮಸ್ಯೆಯಲ್ಲೇ ಇದೆ. ಯಾವುದನ್ನ ನಾವು ಕೇಳಬೇಕು, ಯಾವುದನ್ನ ಬಿಡಬೇಕು ಅಂತ ಗೊತ್ತಿಲ್ಲ.
ಹೌದು ಸರ್.
ಈಗ ಮೊದಲನೇದಾಗಿ ನಿಮ್ಮ ಇಲ್ಲಿಗೆ ಒಂದು ಮನೆ ಆಗುವಂಥದ್ದು ನಿಮಗೆ ತುಂಬ ಒಂದು ಕಷ್ಟ ಇತ್ತು.
ಹೌದು ಸರ್.
ಅಂದರೆ ಮನೆ ಇರಲಿಲ್ಲ, ವಾಸಕ್ಕೆ ಯೋಗ್ಯವಾದ ಮನೆ ಇರಲಿಲ್ಲ.
ಹೌದು ಸರ್.
ಮತ್ತು ಹೇಗೆ ನಿಮಗೆ ಮನೆಯಿಂದ ಇಲ್ಲಿ ತನಕ ಈಗ ಇಷ್ಟು ದೊಡ್ಡ ಮನೆ ಆಗಿದೆ? ನಾವು ಇಲ್ಲಿ ಬಂದು ನೋಡುವಾಗ ಸೋಲಾರ್ ಲೈಟ್ ಇದೆ ಮತ್ತು ಕರೆಂಟದ ಕೆಲಸ ಆಗ್ತಾಯಿದೆ.
ಸರ್.
ನಮಗೆ ಸ್ವಲ್ಪ ಎಲ್ಲವನ್ನ ಮೊದಲಿಂದನೇ ಬಿಡಿಸಿ ಹೇಳಿ, ಯಾವ ರೀತಿ ನಿಮಗೆ ಎಲ್ಲೆಲ್ಲಿಂದ ಸಹಾಯ ಆಯಿತು, ಯಾರ ಕಡೆಯಿಂದ ಸಹಾಯ ಆಯಿತು ಅನ್ನೋವಂಥದ್ದು.
ಸರ್, ನನ್ನ ಹೆಸರು ಕೃಷ್ಣೇಂದ್ರ.
ಹಾಂ.
ನಾನು ಮೊದಲು ಮನೆ ಇತ್ತಿಲ್ಲ, ಹಾಗೆ ಶೆಡ್ಡಲ್ಲಿದ್ದೆ.
ಹಾಂ. ಹಾಂ.
ನನಗೆ ಆ ಶೆಡ್ ಮಾಡಿಕೊಟ್ಟಿದ್ದು ರಾಮಯ್ಯ ಮೆಂಬರು.
ಯಾರು? ಹಾಂ.
ರಾಮಯ್ಯ, ನಮ್ಮ ತೋರದಲ್ಲಿದ್ದಾರೆ.
ಹಾಂ.
ರಾಮಯ್ಯ ಅಂತೇಳಿ ನಮ್ಮ ಮೆಂಬರು.
ಹಾಂ. ಹಾಂ.
ಅವರು ಕಷ್ಟಪಟ್ಟು ನಮಗೆ ಒಂದು ಮನೆ ಮಾಡಿಕೊಟ್ಟಿದ್ದಾರೆ.
ಹಾಂ.
ಹಾಗೇನೆ ಇವತ್ತು ಕರೆಂಟು ಕೂಡ ಇವತ್ತು ಸಂಜೆಗೆ 7 ಗಂಟೆವರೆಗೆ ಕರೆಂಟು ಕೂಡ ಆಯ್ತದೆ, ಕೆಲಸ ನಡೀತಾ ಇದೆ ಸರ್.
ಹಾಂ. ಹಾಂ.
ಆಯ್ತು ಸರ್.
ಈಗ ನೀವು ಮನೆಯಲ್ಲಿ ಎಷ್ಟು ಜನರಿದ್ದೀರಾ?
ನಮ್ಮ ಮನೆಯಲ್ಲಿ ನಾನು, ಹೆಂಡ್ತಿ, ಮಕ್ಕಳು.
ಹಾಂ, ಎಷ್ಟು ಜನ ಮಕ್ಕಳಿದ್ದಾರೆ?
2 ಜನ ಮಕ್ಕಳು ಮತ್ತು ನನ್ನ ತಂಗಿ, ತಮ್ಮ, ತಮ್ಮನ ಹೆಂಡ್ತಿ.
ಹ್ಞೂ ಹ್ಞೂ. ಹಾಂ. ಹಾಂ. ಹಾಂ ಹಾಂ. ನಿಮಗೆ ಮೊದಲು ಮನೆ ಇರಲಿಲ್ಲ ಅಲ್ವಾ?
ಇಲ್ಲ ಸರ್.
ಮನೆ ಇಲ್ಲದೆ ನೀವೊಂದು ಪ್ಲಾಸ್ಟಿಕ್ ಶೆಡ್ಡಲ್ಲಿದ್ದಿರಿ.
ಹೌದು ಸರ್.
ನಿಮಗೆ ಆವಾಗ ಮನೆ ನಿರ್ಮಿಸ್ಕೊಡೋಕ್ಕೆ ಯಾರ್ಯಾರು ಮುಂದೆ ಬಂದು ನಿಮಗೆ ಮನೆ ಒಂದು ಇಷ್ಟೊಂದು ನಿಮಗೆ ಒಂದು ಮನೆ ಮಠ ಆಗೋಕ್ಕೆ ಒಂದು ಎಲ್ಪ್ ಯಾರು ಮಾಡಿದ್ರು, ಯಾರು ಸಹಾಯ ಮಾಡಿದ್ರು ಅಂತ?
ಸಹಾಯ ಅಂದರೆ ಮೈನಾಗಿ ಮುಂದೆ ಬಂದಿದ್ದು ನಮ್ಮ ಮೆಂಬರಾದ ರಾಮಯ್ಯನವರು.
ರಾಮಯ್ಯನವರು.
ಹ್ಞೂ,
ಅವರು ಇಲ್ಲಿ ಪಂಚಾಯತಿ ಮೆಂಬರಾ?
ಹೌದು ಸರ್.
ಹಾಂ ಹಾಂ.
ಈ ಕದಮಳೂರು ಪಂಚಾಯತಿಗೆ ಮೆಂಬರು ಅವರು.
ಹಾಂ.
ಅವರ ಮನೆ ತೋರದಲ್ಲಿ ಸರ್.
ಹಾಂ.
ಹಾಗಾಗಿ ಅವರು ಬಂದುಬಿಟ್ಟು ನಮ್ಮ ಕಷ್ಟ ಇದು ನೋಡಿ ಅವರು ಸುಮಾರು ಇದು ಮಾಡಿ ಒದ್ದಾಡಿ ನಮಗೆ ಮನೆ ಮಾಡಿಕೊಟ್ಟಿದ್ದಾರೆ ಸರ್.
ಹಾಂ. ಹ್ಞೂ. ಹಾಂ ಹಾಂ. ನೀವು ಎಷ್ಟು ಜನರು, ನೀವು ಏನು ಕೆಲಸ ಮಾಡ್ತೀರಾ, ಏನು ನಿಮ್ದು ಹೇಗೆ ಹೊಟ್ಟೆಪಾಡು ಹೇಗೆ ಅನ್ನುವಂಥದ್ದು?
ಹೊಟ್ಟೆಪಾಡು ಹೇಗೆ ಅಂತ ಹೇಳಿದ್ರೆ ಸರ್, ನನಗೆ ಒಂದು ಪೆನ್ಷನ್ ಇದೆ 1400.
ಹಾಂ.
ಮತ್ತು ನನ್ನ ಹೆಂಡ್ತಿ ದುಡ್ದಾಗಬೇಕು.
ಹಾಂ. ಹಾಂ.
ಹಾಗೇನೆ ನನ್ನ ತಮ್ಮನಿಗೆ, ತಮ್ಮನ ಹೆಂಡ್ತಿಗೆ ಸ್ವಲ್ಪ ಫುಡ್ಡು ಈ ಥರ ಪೆನ್ಷನು, ಅವನಿಗೂ ಪೆನ್ಷನ್ ಇದೆ ತಮ್ಮನಿಗೆ.
ಹಾಂ. ಹಾಂ.
ಅವರು ಜಯೇಂದ್ರ ಇವರು ಹೆಸರು ಅನುಶ್ರೀ ಅವರು ಸೇರಿ ಹಾಗೆ ಬದುಕ್ತಾ ಇದ್ದಾರೆ.
ಹಾಂ. ಹಾಂ ಹಾಂ. ಈಗ ನಿಮಗೆ ಮೂರು ಜನರಿಗೂ ಕಣ್ಣು ಕಾಣದೆ ಈ ಥರ ಇರುವಾಗ ನೀವು ಪಂಚಾಯತಿಗೆ ಮೊದಲಿಂದನೇ ಹೋಗಿ ಹೇಳ್ತಾ ಇದ್ದೀರಾ ಅಲ್ಲ, ಈ ಹಾಗೆ ಯಾಕೆ ಇಷ್ಟು ತಡವಾಯಿತು ಅಂತ ಹೇಳಿ ಮನೆ ಇದೆಲ್ಲ ಆಗೋಕ್ಕೆ?
ಹಾಂ ಸರ್. ತಡವಾಯಿತು ಅಂತ ಹೇಳಿದ್ರೆ ಒಂದನೇ ಹುಷಾರಿತ್ತಿಲ್ಲ ಸರ್.
ಯಾರಿಗೆ?
ನಮಗೆ ಹುಷಾರಿತ್ತಿಲ್ಲ.
ಹಾಂ.
ಹಾಗಾಗಿ ಹೊರಗಡೆ ಕೆಲಸ ಮಾಡ್ಕೊಂಡಿದ್ದೆ.
ಹ್ಞೂ. ಹಾಂ ಹಾಂ.
ಮತ್ತು ಕಣ್ಣು ಈ ಥರ ಆದ ಮೇಲೆ ನಾನು ಮೆಂಬರಿಗೆ ಹೇಳಿ ಹೀಗೆ ಸಡ್ಡು ಮಾಡಿ ಈ ವರ್ಷ ಈಗ ಒಂದು ವರ್ಷ ಆಗೋಕ್ಕಾಯ್ತು ಮನೆ ಆಗಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಹಾಗೆ ಇವತ್ತು ಕರೆಂಟ್ ಆಯ್ತು ಸರ್.
ಹ್ಞೂ.
ಈಗ ಸೋಲಾರ್ ಲೈಟೆಲ್ಲ ನಿಮಗೆ ಸಿಕ್ತಲ್ಲ, ಸೋಲಾರ್ ಲೈಟೆಲ್ಲ ಯಾರು ಕೊಡಿಸ್ಕೊಟ್ರು?
PDO ಅವರು ಮತ್ತು ರಾಮೇಶ್ ಸರ್ ಅವರು ನಿಂತುಬಿಟ್ಟು ನಮಗೆ ಒಂದು ಸೋಲಾರ್ ಕೊಡಿಸಿದ್ರು.
ಯಾರು PDO ಅವರು ಯಾರು?
ಪ್ರಮೋದ್ ಅಂತೇಳಿ ಸರ್.
ಪ್ರಮೋದ್ ಅಂತೇಳಿ. ಹಾಂ ಹಾಂ. ಮತ್ತು ಈಗ ಮನೆ ಇಷ್ಟು ದೊಡ್ಡ ಮನೆ ಆಗಿದೆ ನಿಮಗೆ.
ಹೌದು ಸರ್.
ಈಗ ಮನೆಗೆ ಇಲ್ಲಿ ಸೋಲಾರ್ ಕೊಟ್ಟಿದ್ದಾರೆ.
ಹೌದು ಸರ್.
ಈಗ ಕರೆಂಟಿನ ವ್ಯವಸ್ಥೆ ಆಗಿದೆ. ಕರೆಂಟ್ ಯಾರು ನಿಮಗೆ ಮಾಡಿಸ್ಕೊಟ್ಟಿದ್ದಾರೆ, ಹೇಗೆ?
ಅದು ನಮ್ಮ ಮೆಂಬರಾದ ರಾಮಯ್ಯನವರು ಮತ್ತು PDO ಅವರೆಲ್ಲ ಸೇರಿ ಮಾಡಿದ್ದು.
ಯಾರು PDO Pramod ಅವರ?
ಹಾಂ, ಪ್ರಮೋದ್ ಅವರು.
ಅವರ ಮುಖಾಂತರ ಆಗಿದೆಯಾ?
ಹೌದೌದು ಸರ್.
ಹಾಂ ಹಾಂ. ಈಗ ನೀವು ಇಷ್ಟೆಲ್ಲ ಮಾಡಿಕೊಟ್ಟವರಿಗೆ ಏನು ಹೇಳೋಕ್ಕೆ ಬಯಸ್ತೀರಾ?
ಅವ್ರಿಗೆ ದೊಡ್ಡ ನಮಸ್ಕಾರ ಹೇಳ್ತೀನಿ ಸರ್. ಯಾಕೆಂದರೆ ಅಷ್ಟು ಕಷ್ಟದಲ್ಲಿ ಇದ್ದ ನಮ್ಮನ್ನು ನೋಡಿಬಿಟ್ಟು ಅವರು ಭಾಳ ಇದರಿಂದ ನಮ್ಮ ಮನೆಗೆ ಸಾಮಾನಿಲ್ಲ ಅಂದರೂ ಅದು ರಾಮಯ್ಯನವರು ನಮಗೆ ಹೆಲ್ಪ್ ಮಾಡೋದು.
ಹಾಂ. ಹ್ಞೂ ಹಾಂ.
ಎಲ್ಲ ಪ್ರತಿಯೊಂದು ತಿಂಗಳು ತಿಂಗಳು ಸಾಮಾನು, ಮತ್ತು ನನಗೆ ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಈ ಸ್ಕಿನ್ನದು ಪ್ರಾಬ್ಲಮ್ ಇದೆ ನನಗೆ.
ಹಾಂ. ಹಾಂ.
ಅದರಿಂದಾಗಿ ಕೇರಳದಿಂದ ನಾನು ಔಷಧಿ ತಗೊಳ್ಳೋದು.
ಕೇರಳದಿಂದ ಔಷಧಿ ತಗೊಳ್ಳೋದಾ?
ಹಾಂ, ಅದಕ್ಕೆ ನಾನು ಮೂರ್ನಾಲ್ಕು ಸತಿಯಾಗಿ ನಮ್ಮ ಮೆಂಬರಾದ ರಾಮಯ್ಯನವರ ಕೈಯಿಂದ ದುಡ್ಡಿಸ್ಕೊಂಡು ಹೋಗಿ ಇದು ಆಗಿದೆ.
ಹಾಂ. ಹ್ಞೂ. ಹಾಂ ಹಾಂ.
ಪರವಾಗಿಲ್ಲ, ತುಂಬ ಕಡಿಮೆ ಆಗಿದೆ.
ಹಾಂ.
ಹಾಗೆ ಕಣ್ಣು ಸ್ವಲ್ಪ ಇದು ಇದೆ ಈಗ ಕೀವಾಗಿ ಹಾಗೆ.
ಹೌದಾ? ಹ್ಞೂ ಹ್ಞೂ.
ಎಲ್ರಿಗೂ ನಮಸ್ಕಾರ. ಇವತ್ತು ನೋಡಿ, ಇದೊಂದು ಸುದಿನ. ಇವತ್ತು ನಮ್ಮ ಈ ವಿಕಲಚೇತನರಿಗೆ ಮನೆ ನಿರ್ಮಿಸಿಕೊಟ್ಟ ಇದರಲ್ಲಿ ಫೈನಲ್ ಆಗಿ ಕೆಲಸ ಇವತ್ತು ಅವರ ಮನೆಗಳಿಗೆ ಬೆಳಕನ್ನು ಕೊಡುವ ಮೂಲಕ ಅಂಧರಿಗೆ ಬೆಳಕು ಕೊಡುವ ಒಂದು ಕಾರ್ಯಕ್ರಮ ಇವತ್ತಾಗಿದೆ.
ಕೃಷ್ಣೇಂದ್ರ.
ಇವರ ಮನೆಯ ಕೆಲಸ ಇವತ್ತು ಪರಿಪೂರ್ಣ ಆಗಿ ನೋಡಿ, ಈಗ 7, 7:30 ಗಂಟೆ ಆಗಿದೆ. ಈ ಟೈಮಿಗೆ ಕರೆಂಟ್ ಕನೆಕ್ಷನ್ ಕೊಟ್ಟು ನಾವು ಇದನ್ನು ತೆಗಿತಾ ಇದ್ದೀವಿ. ಮತ್ತು ಈ ಮನೆ ಕೆಲಸಕ್ಕಾಗಿ ಸ್ಟಾರ್ಟಿಂಗ್ ಮಾಡಿದಾಗಿಂದ ಹಲವು ಜನ ಕೈ ಸೇರಿಸಿದ್ದಾರೆ. ಅದರಲ್ಲಿ ಮುತ್ತಪ್ಪ ಕಮಿಟಿಯವರು, ಅವರಿಂದ ಸ್ಟಾರ್ಟ್ ಮಾಡಿ ಈ ಕೆಲಸಗಳು ಮುಂದೆ ಬಂದು ಇದರಲ್ಲಿ ಹೆಚ್ಚು ಮುಂದೆ ಬಂದು ಅವರ ಫೌಂಡೇಶನ್ ಕೆಲಸಗಳಿಗೆ ಅಂತೇಳ್ಬಿಟ್ಟು ಅವರು ಮುತುವರ್ಜಿ ತೆಗೆದು ಸ್ಟಾರ್ಟ್ ಮಾಡಿದರು.
ತರೆ ಕೆಲಸ ಅವರಿಂದ 35,000.
ಆಮೇಲೆ ಇದನ್ನು ಈ ಕೆಲಸದ ಎಲ್ಲ ಜವಾಬ್ದಾರಿಗಳನ್ನು ಇಲ್ಲಿ ಕೆದಮುಳ್ಳೂರು ಗ್ರಾಮ ಪಂಚಾಯಿತಿಯ PDO ಅವರು ಮತ್ತು ಇದರ ಮೆಂಬರ್, ಇಲ್ಲಿ ಮೆಂಬರ್ ರಾಮಯ್ಯನವರು ಮುತುವರ್ಜಿಯಲ್ಲಿ ಅವರು ಎಕ್ಸ್ಟ್ರಾ ಒಂದು ಕಾಳಜಿ ಅಂತಲೇ ಹೇಳಬೇಕು. ಅವರು ಮುತುವರ್ಜಿ ವಹಿಸಿ ಇದನ್ನು ಕೆಲಸ ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ಗ್ರಾಮ ಪಂಚಾಯತಿ ಬಾಕಿ ಇರುವ ಅಧ್ಯಕ್ಷರಾಗಲಿ, ಬಾಕಿ ಇರೋ ಮೆಂಬರ್ಗಳಾಗಲಿ ಎಲ್ಲರೂ ಇದಕ್ಕೆ ಕೈ ಜೋಡಿಸಿದ್ದಾರೆ. ಒಂದು 2 ತಿಂಗಳು, 2.5 ತಿಂಗಳು ಮುಂಚೆ ಕೆಲಸ ಸ್ಟಾರ್ಟ್ ಮಾಡಿ 2 ತಿಂಗಳು, 2.5 ತಿಂಗಳಲ್ಲಿ ಈ ಮನೆ ನಿರ್ಮಿಸಿದ್ದಾರೆ. ಇದು ಕರ್ನಾಟಕದ ಹಿಸ್ಟ್ರಿಯಲ್ಲಿನೇ ಇದು ಒಂದು ಸ್ಪೆಷಲ್ ಕೇಸ್. ಇದು 2 ತಿಂಗಳು, 2.5 ತಿಂಗಳಲ್ಲಿ ಗೌರ್ಮೆಂಟ್ ಒಂದು ಕೆಲಸವನ್ನು ಕೈ ತಗೊಂಡು ಆ ಕೆಲಸ ಮುಗಿಸಿದ್ದು ಇದೇ ಫಸ್ಟು. ಈ ರೀತಿ ಕೆಲಸ ಮಾಡಿದ ನಮ್ಮ ಇದಕ್ಕೆ ಹೆಚ್ಚಿನ ಕಾಳಜಿ ವಹಿಸಿ ಶ್ರಮವಹಿಸಿದಂಥ ನಮ್ಮ ಪ್ರಮೋದ್ PDO ಅವರಿಗೆ ನಾವು thanks ಅಂತಲೇ ಹೇಳಬೇಕು. ಮತ್ತು ಸರ್ಕಾರ ಈ ರಾಜ್ಯ ಮಟ್ಟದಲ್ಲಿ ಇವ್ರನ್ನ ಗುರುತಿಸಬೇಕು. ಮತ್ತು ಇವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಅಷ್ಟೇ ಕಷ್ಟಪಟ್ಬಿಟ್ಟು ರಾಮಯ್ಯನವರು ಈ ಮನೆ ನಿರ್ಮಿಸಲಿಕ್ಕೂ ಆಗಲಿ, ಅದಕ್ಕಿಂತ ಮುಂಚೆ 2 ವರ್ಷದಿಂದನೇ ಫ್ಲಡ್ ಟೈಮಲ್ಲಿ ಏನು ಹೊಳೆ ಇದು ಬಂದಿದ್ದ ಟೈಮಿಂದ ಇವರ ಬಾಡಿಗೆ ಮನೆ ಇಟ್ಟು ಇವ್ರನ್ನ ಎಲ್ಲ ಪೋಷಣೆ ಕೊಟ್ಟು ಇದು ಮಾಡಿದರು. ಈ ಮನೆ ನಿರ್ಮಿಸೋ ಮೊದಲು ಇವರು ಇಲ್ಲಿ ಒಂದು ಸಣ್ಣ ಒಂದು ಪ್ಲಾಸ್ಟಿಕ್ ಶೆಡ್ಡಲ್ಲಿ ಯಾವುದೇ ಸುರಕ್ಷತೆ ಇಲ್ಲದೆ ಇವರು ಇಲ್ಲಿ ಕಳೀತಾ ಇದ್ದಿದ್ದನ್ನು ನೋಡಿ ಇವರು ಪಂಚಾಯತಿ ರಾಮಯ್ಯನವರ ಇದರಲ್ಲಿ ಇಲ್ಲಿ ಬಂದು ಪಂಚಾಯತಿಯವರೆಲ್ಲ ಬಂದು ಸೇರಿ ಇವರಿಗೆ ಅದ್ರ ಮುಂದ್ಗಡೆನೇ ಅವರಿಗೆ ಇವತ್ತೊಂದು ಒಳ್ಳೆ ಸುಸಜ್ಜಿತ ಸಾಮಾನ್ಯ ಜನರು ಈ ಮಧ್ಯದಲ್ಲಿ ಎಲ್ಲರೂ ಹೇಗೆ ಗೌರವಾನ್ವಿತವಾಗಿ ಬದುಕಬೇಕು ಹೇಳೋ ರೀತಿಯಲ್ಲಿ ಅವರಿಗೇನು ಒಂದು ಪೋರ್ಟಿಕೋ, ಒಂದು hall, bed, bedroom, toilet, bathroom, kitchen ಎಲ್ಲ ಸೇರಿದಂಥ ಮನೆ. ಅದರಲ್ಲಿ ಆ ಟೈಮಿಗೆ ಅವರಿಗೆ ಕರೆಂಟದ ಒಂದು ವ್ಯವಸ್ಥೆ ಇರಲಿಲ್ಲ. ಸೋಲಾರ್ ಅಳವಡಿಸ್ಕೊಟ್ಟಿದ್ರು, ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಮತ್ತು ಸ್ವಲ್ಪ KEB ಕಡೆಯಿಂದ ಸ್ವಲ್ಪ ತೊಂದರೆ ಆಗಿದ್ದರಿಂದ ಸ್ವಲ್ಪ ವಿಳಂಬ ಆಗಿ ಇದು ಮಾಡಿ, ಇದಕ್ಕಾಗಿ ಶಾಸಕರಾಗಲಿ ಎಲ್ಲರೂ ಇದಕ್ಕೆ ಕೈ ಜೋಡಿಸಿದ್ದಾರೆ, ಇದಕ್ಕೆ ಹೆಲ್ಪ್ ಮಾಡಿದ್ದಾರೆ. ಇವತ್ತು ನೋಡಿ ಅವರು ಅಂದರೆ ಬಾಳಲ್ಲಿ ನಮಗೊಂದು ಬೆಳಕು ಕೊಡಲಿಕ್ಕೆ ನಮಗೂ ಅದಕ್ಕೆ ಆಯಿತು. ಮಲಯಾಳ ಅಸೋಸಿಯೇಷನ್ ವತಿಯಿಂದ ನಮಗೆ ಏನು ಮಾಡೋಕ್ಕಾಗಿದೆ ನಮ್ಮ ಕಡೆಯಿಂದ ನಾವು ಮಾಡಿದ್ದೀವಿ. ಇಂಥ ಒಂದು ಒಳ್ಳೆ ಕೆಲಸಕ್ಕೆ ನಮ್ಮ ಕೈ ಜೋಡಿಸ್ಲಿಕ್ಕಾಗಿದ್ದಕ್ಕೆ ನಾವು ದೇವರಿಗೆ ಧನ್ಯವಾದಗಳನ್ನ ಹೇಳ್ತೀವಿ. ಮತ್ತು ಇದ್ರ ಜೊತೆ ಈಗ ಇದಕ್ಕೆ 2 ಪೋಸ್ಟು ಮತ್ತು ಈ ಕೆಲಸಕ್ಕಾಗಿ ನಮ್ಮ ಗ್ರಾಮಸ್ಥರಾದ ವಿನೀಶ್ ಅಂತ ಹೇಳಿದವರು ಅವ್ರಿಗೆ 15,000 ರೂಪಾಯಿ ಲಾಸ್ಟ್ ಮೂಮೆಂಟಲ್ಲಿ ಕೊಟ್ಟು ಕೆಲಸವನ್ನು ಕಂಪ್ಲೀಟ್ ಮಾಡಿ ಈಗ ಈ ಹೊತ್ತಿಗೆ ನಾವು ಇಲ್ಲಿ ಬೆಳಕನ್ನು ಉರಿಸಿದ್ದೀವಿ. ಮತ್ತು ಇದೇ ಹೊತ್ತಿನಲ್ಲಿ ನಾನು ಇನ್ನೊಂದು ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಯಾರಾದರೂ ತೊಂದರೆಯಲ್ಲಿದ್ದರೆ, ಯಾರಾದರೂ ಗೊತ್ತಿದ್ದರೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಾವು ಅವರಿಗೆ ಇಂಥ ಮನೆ ನಿರ್ಮಿಸೋದಾಗಲಿ ಅಥವಾ ಯಾವುದೋ ಹುಷಾರಿಲ್ಲದವರಿಗೆ, ತುಂಬ ತೊಂದರೆಯಲ್ಲಿದ್ದವರಿಗಾಗಲಿ, ಇಲ್ಲ ಹೆಣ್ಮಕ್ಳು ಯಾರು ಮನೇಲಿದ್ದು ಮದುವೆ ಮಾಡೋಕ್ಕೆಲ್ಲ ಕಷ್ಟಪಡುವಂಥವ್ರು ಯಾರಿದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಾವು ಅವರಿಗೆ ಆಗುವಂಥದ್ದು, ನಮ್ಮ ಕೈಯಲ್ಲಿ ಆಗುವಂಥದ್ದು ದಾನಿಗಳ ಸಹಾಯದಿಂದ ನಾವು ಅದನ್ನು ಮಾಡ್ತೀವಿ. ಇದಿಷ್ಟು ಮಾಡಲಿಕ್ಕೂ ನಮಗೆ ದಾನಿಗಳ ಸಹಾಯದಿಂದಲೇ ಸಾಧ್ಯವಾಗಿದ್ದು ಹೇಳ್ತಾ ನಾವು ದೇವರಿಂಥ ಕೆಲಸಗಳು ಮಾಡಲಿಕ್ಕೆ ನಮಗೂ ಶಕ್ತಿ ಕೊಡಲಿ. ಇವರು ಈ ಮನೆಯಲ್ಲಿ ಚೆಂದಾಗಿ ಸುಖವಾಗಿ ತುಂಬ ವರ್ಷಗಳು ಬಾಳಲಿ. ನೋಡಿ, ಮುದ್ದು ಮಕ್ಕಳು, ಎಲ್ಲರೂ ಓದುವ ಮಕ್ಕಳು, ಅವ್ರಿಗೂ ಎಲ್ಲ ರೀತಿ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಇದಕ್ಕೆ ಮುತುವರ್ಜಿಯನ್ನು ಸ್ಪೆಷಲ್ thanks ಹೇಳ್ತೀವಿ ರಾಮಯ್ಯನವರಿಗೂ ಮತ್ತು ಇಲ್ಲಿ PDO ಅವರಿಗೂ, ಗ್ರಾಮಸ್ಥರಿಗೂ, ಕೆದಮುಳ್ಳೂರು ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೂ, ಎಲ್ಲರಿಗೂ, ಅಧ್ಯಕ್ಷರಿಗೆಲ್ಲರಿಗೂ ನಾವು thanks ಹೇಳ್ತಾ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಈ ಮನೆ ನಿರ್ಮಿಸಿ ನಮಗೇನು 2.5 ತಿಂಗಳಲ್ಲಿ ಕಂಪ್ಲೀಟ್ ಆಗಿತ್ತು. ಉದ್ಘಾಟನೆ ದಿನ ನಮ್ಮ ಇಲ್ಲಿನ ಹಿಂದಿನ ತಹಸೀಲ್ದಾರ್ ಅರ್ಚನಾ ಭಟ್ ಅವರು ಖುದ್ದಾಗಿ ಬಂದಿದ್ದರು. ಎಲ್ಲ ಪೂಜಾ ಕಾರ್ಯಕ್ರಮ ಎಲ್ಲವನ್ನು ಇದು ಮಾಡಿ ಮನೆಯನ್ನು ಉದ್ಘಾಟನೆಯನ್ನು ಮಾಡಿ ಇವರಿಗೆ ಈ ಜಾಗದ ಹಕ್ಕುಪತ್ರವನ್ನು ವಿತರಿಸುವ ಆವತ್ತೇ ಆದೇಶ ಮಾಡಿದ್ದಾರೆ. ಅವರಿಗೆ ಸಿಕ್ಕಿರ್ಬೋದು ಅಂತ ಅನಿಸ್ತದೆ ನನಗೆ. ಸಿಕ್ಕಿ ಇಲ್ಲ ಅಂತ ಹೇಳಿದ್ರೆ ಅವರು ಮೆಂಬರ್ ಅವರು ಅದನ್ನು ಮುಂದುವರಿತಾಗಿ ಅದನ್ನು ಅವ್ರಿಗೆ ಆ ಒಂದು ವ್ಯವಸ್ಥೆಯೂ ಸಮೇತ ಇದ್ರ ಜೊತೆ ಆಗ್ತದೆ. ಮತ್ತು ಈ ಕೆಲಸಕ್ಕೆ ಏನು ಇದಕ್ಕೆಲ್ಲ ದಾನ ಮಾಡಿದ್ದಾರೆ ನಮ್ಮ ಮಲಯಾಳಿ ಶ್ರೀ ನಿಧಿ ಬ್ಯಾಂಕ್ನವ್ರು ಇರ್ಬೋದು, ಇಲ್ಲ ಮುತ್ತಪ್ಪ ಕಮಿಟಿಯವರು ಇರ್ಬೋದು, ಮತ್ತು ನಮ್ಮ ಮಲಯಾಳಿ ಅಸೋಸಿಯೇಷನ್, ಹಿಂದೂ ಮಲಯಾಳಿ ಅಸೋಸಿಯೇಷನ್ ನಾವು ಕಷ್ಟಪಟ್ಟಿದ್ದೀವಿ. ಮತ್ತು ಗ್ರಾಮಸ್ಥರು ಫೌಂಡೇಶನ್ ಮಾಡಲಿಕ್ಕೆ ವಿಜಯಣ್ಣವರೆಲ್ಲ ತುಂಬ ಕಷ್ಟಪಟ್ಟಿದ್ದಾರೆ. ಇವರು ಇದು ಮಾಡಿ ಫಸ್ಟ್ ಸ್ಟಾರ್ಟಿಂಗ್ ಇವರೇ.
ಸುಮೇಶ್ ಅವರೇ ಫಸ್ಟು ನಮಗೆ ತರೆಗೆ ಫೌಂಡೇಶನ್ ಹಾಕಲಿಕ್ಕೆ ದುಡ್ಡು ಕೊಟ್ಟಿದ್ದು.
ಅದನ್ನು ಮಾಡಿದ್ದಾರೆ.
ಅದನ್ನು ಚೆನ್ನಾಗಿ ಮಾಡಿದ್ದೀವಿ. ಆಮೇಲೆ ಇವರು ರಾಮಯ್ಯನವರು
1.5 ಲಕ್ಷ ರೂಪಾಯಿ ಗ್ರಾಮ ಪಂಚಾಯತಿಯಿಂದ. ನಮಸ್ಕಾರ, ನಾನು ಕೆದಮುಳ್ಳೂರು ಗ್ರಾಮ ಪಂಚಾಯತಿ ಮೆಂಬರು, ತೋಮರ ವಾರ್ಡಿನ ಸದಸ್ಯರು. ಇಲ್ಲಿ ನಾವು ಮೂರು ಸದಸ್ಯರಿದ್ದೇವೆ. ಮೀನಾಕ್ಷಿ, ಜಯಂತಿ, ರಾಮಯ್ಯ ಅಂತ ಮೂರು ಮೆಂಬರ್ಗಳಿದ್ದೀವಿ. ಇವರಿಗೆ ಕೃಷ್ಣೇಂದ್ರ ಅಂತ ಹೇಳುವವರಿಗೆ ಪಂಚಾಯಿತಿ ವತಿಯಿಂದ 1.5 ಲಕ್ಷ ರೂಪಾಯಿ ಬಸವ ವಸತಿ ಯೋಜನೆಯಲ್ಲಿ ಮನೆ ನಿರ್ಮಿಸಿಕೊಟ್ಟಿದ್ದೀವಿ. ಅದು ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ನಾವು 2 ತಿಂಗಳಲ್ಲಿ PDO ಸರಾಗಿ ಮತ್ತು ನಮ್ಮದು ಅಧ್ಯಕ್ಷರು ಇವರನ್ನ ಇಲ್ಲಿ ಬಂದು ಮನೆ ಓಪನಿಂಗ್ ಕಾರ್ಯಕ್ರಮವನ್ನು ಅರ್ಚನಾ ಭಟ್ನವ್ರನ್ನ ಕರೆಸಿ ಮಾಡಿದ್ವಿ. ಆಗಲೂ ನಮ್ಮ ತಹಸೀಲ್ದಾರ್ ಹೇಳಿದರು, ಇವರಿಗೊಂದು ಹಕ್ಕುಪತ್ರವನ್ನು ಮಾಡಿಕೊಡಬೇಕು ಅಂತೇಳಿ RIಗೆ ತಿಳಿಸಿದ್ದಾರೆ. ಈಗ ಇವರಿಗೆ ಹಕ್ಕುಪತ್ರ ಆಗಿಲ್ಲ, ಆದಷ್ಟು ಬೇಗ ಒಂದು ಹಕ್ಕುಪತ್ರಿಕೆಯನ್ನು ಕೊಡಿಸಬೇಕು ಅಂತ ಹೇಳೋದೇ ನಮ್ಮೆಲ್ಲರ ಅಭಿಪ್ರಾಯ. ಅದಕ್ಕೆಲ್ಲರೂ ನಮ್ಮದು ಸಹಕರಿಸಬೇಕು ಅಂತೇಳಿ ನಮ್ಮ ಈ ಗ್ರಾಮಸ್ಥರಲ್ಲಿ ಹಾಗೂ ಈಗಿನ
ವಿದ್ಯುತ್ ಶಕ್ತಿ ಇಲಾಖೆಯಲ್ಲಿ thanks ಹೇಳಿ.
ಈಗ ತಹಸೀಲ್ದಾರರಿಗೂ ಹಾಗೂ ಶಾಸಕರಿಗೂ ಮನವಿಯನ್ನು ಮಾಡ್ತೇನೆ. ಅದೇ ಆಗಿ KEB ಅವರಿಗೂ ಕೂಡ ಈ ವಿದ್ಯುತ್ ಶಕ್ತಿ ಒದಗಿಸಿಕೊಟ್ಟಿದ್ದವರು ಅವರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ.
ಅವರು ತಗೊಂಡಿದ್ದಾರೆ.
ಸರ್, ನಾನು ಇವತ್ತು ನನಗೆ ಕರೆಂಟು ಉರಿತದೆ ಮನೆ ಮುಂದ್ಗಡೆ. ಇವರು ನಮ್ಮ ಮೆಂಬರಾದ ರಾಮಯ್ಯನವರು ಮತ್ತು PDO Pramod ಅವರು ಎಲ್ಲ ಸೇರಿಬಿಟ್ಟು ನಮಗೆ ಇವತ್ತು ಮನೆಯಲ್ಲಿ ಬೆಳಕು ಕೊಟ್ಟಿದ್ದಾರೆ. ತುಂಬ thanks ಅವರಿಗೆ. ನಮಸ್ಕಾರ.
ಯಾರು ಕೊಡೋದೀಗ? ಗಂಡ ಕೊಡೋದು, ಹೆಂಡತಿ ಕೊಡೋದ?
ಒಂದು ಇದು ಬೋರ್ಡ್ ಬೇಕು.
ಜಗಳಕ್ಕೆಲ್ಲ ಹೋಗ್ಬೇಡಿ.
ಸಾಕ?
ಯಾರು ಇರೋದಿಲ್ಲ.
ಇವರು.
ಇದು ಕೊಟ್ಟಿದ್ದಾರೆ.